ಅಂತ ಹಾಡಿದನ್ರಿ. ಹೆಣ್ಣಿನ ವರ್ಣನೆ ಮಾಡಕ್ ಸರ ಮಾಡ್
ಸೊಂಟದ ಶಿಷ್ಯ ಅಂತ ಅಷ್ಟಾಡೆ ನಾವು ಸೊಂಟದ ಕೆಳಗೆ ಆಡಿಲ್ಲ ಅವ ತಿಳ್ಕೊ.
ಶಿಷ್ಯ ಅಂತ ಹೇಳಿಲ್ಲ ಆದ್ರೆ ಬರ್ಲಿ ಜೋರ ಚಪ್ಪಾಳೆ ಅಪ್ಪರಿಗೋಸ್ಕರ.
ಕರೆಕ್ಟ್ ಅದಿಲ್ಲ? ಹಾಂ,
ಅಪ್ಪಾರ ಎಲ್ಲರೂ ಮಾತಾಡ್ಬೇಕಾದ್ರೆ ನಮ್ಮ ಸಿದ್ಧಿ ಕೂಡ ಮಾಡಿರ್ಬೇಕು.
ಈಗ ಸಿದ್ದನಗೌಡ ಮಠವ ನನಕಿನ ಕೇಳಿಲ್ಲ, ನಾನ್ಕಿನ ಶಾಣ್ಯರ್ ನನ್ನ ಭಕ್ತರು ಹತ್ತು ಪಟ್ಟು ಅದಾರ. ಇದೊಂದು ತಲೆಯಾಗಿಟ್ಕೋ.
ಹಾಂ ಆಯ್ತು,
ಬರ್ಲಿ ಜೋರ ಚಪ್ಪಾಳೆ ನಿಮಗೋಸ್ಕರ.
ಹೌದ್ರಿ ಅಪ್ಪರ. ಹುಡುಗ್ಯಾರಂದ್ರೆ ಡೇಂಜರ್ ಅಪ್ಪೋ, ಹುಷಾರಾಗಿರಪ್ಪೋ.
ಹೌದು, ಯಾರು ಹೇಳ್ತಾರೆ? ಯಾಕಂದ್ರ ಹುಡುಗರ್ನ ಹುಡುಗರ ಜೀವನ ಹಾಳು ಮಾಡಂತದ ಒಂದು ಮೆಸೇಜ್ ಅದು.
ತಡ್ರಿ, ಅವ್ರ ಅಜ್ಜಾರ್ ಕೊಡೋ, ನಾ ಹೇಳೋ ನಾ ಹೇಳೋ ಪ್ರಶ್ನೆಗೆ ಅಜ್ಜಾರ್ ಕೊಡ್ತಾರಲ್ಲ ಉತ್ತರ, ಅದು ಪರ್ಫೆಕ್ಟ್ ಆಗಿರ್ತೈತಿ,
ತಡಿ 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 ತಡಿ. ಹಾಂ
ಹಾ,
ಕೇಳ.
ಆಯ್ತು, ಹೇಳ.
ಕೇಳು ಕೇಳು.
ಅಜ್ಜಾರ, ಹುಡುಗ್ಯಾರಂದ್ರೆ ಡೇಂಜರಪ್ಪೋ, ಹುಷಾರಾಗಿರಪ್ಪೋ, ಅವ್ರ ಬೆಣ್ಣೆ ಮಾತಲ್ಲಿ ಕರಗಿ ಬಿಟ್ಟು ಹೋದ್ರಿ ಬೆಪ್ಪರ್ ಹಾಕಿರಪ್ಪ.
ಹಾ,
ಅಂದ್ರೆ ನಮ್ಮ ಹೆಣ್ಮಕ್ಳ ಮಾತಿಂದ ಎಷ್ಟು ಜನ ತಿದ್ಕೊಂಡಿಲ್ರಿ.
ತಡಿ ತಡಿ. ಹುಡುಗಿಯರಂದ್ರೆ ಡೇಂಜರ್ ಕಣಪ್ಪ ಅಂತ ಅವೇನು ತಪ್ಪು ಹೇಳೋಣ
ಹಾ
ತಪ್ಪಲ್ಲ.
ತಡಿಲ್ಲ. ಅದನ್ನ ಅದನ್ನ ಈಗ ಬಿಟ್ಟು ಹೊಂಟಲ್ಲ ನನಗೆ ಗೆಳತಿ ಅಂದ್ರೆ ಹೆಂಗದ?
ಹಾಂ
ಹೌದು.
ಹೇಳ. ಈಗ ತಡಿಲ್ಲ, ಈಗ ಬಿಟ್ಟು ಹೊಂಟಲ್ಲ ನನ್ನ ಗೆಳತಿ ಅಂದ್ರೆ ಹೊಲಾಗ ನಾನಾರ ಹೊಯ್ಕೋಬೇಕನ್ ಲಾಭ ಲಾಭ ಗೊತ್ತ ಕರೆಕ್ಟನ?
ಹಾಂ
ಹಾಂ, ಈಗ ನಾಳೆ ಒಂದು ಮಾತು ಹೇಳಿದ್ ನಾನು, ಅವ ಹಾಡಕತ್ತಿದ್ದ ಒಬ್ಬ, ನಾನು ಅಲ್ಲಿ ಹೋಗಿದ್ದೆ, ಬಿಟ್ಟು ಹೊಂಟಲ್ಲ ನನ್ನ ಗೆಳತಿ ಅಂತ ಹಾಡಕತ್ತಿದ್ದೆ, ಬರಲಿಲ್ಲ ಅಂದೆ, ಕರೆದೆ ಕೇಳಿಲ್ಲ, ನಾ ಬುದ್ಧಿ ಹೇಳ್ಬೇಕು ಸ್ವಾಮಿಗಳು ಆದವ್ರು.
ಹಾಂ ಹಾಂ ಹೌದ್ರಿ,
ಏನಂತ ಹೇಳಿದೆ, ಈಗ ನೀ ಬಿಟ್ಟು ಹೊಂಟಲ್ಲ ನನ್ನ ಗೆಳತಿ ಅಂತ ಹಾಡ್ದೆ ಅಂದ್ರೆ ನಾಳೆ ಬಿಟ್ಟು ಹೊಂಟಲ್ಲ ನನ್ನ ಮಗಳ ಅನ್ಬೇಕಾಗತ್ತ ಮಗನ ಅಂತ ಹೇಳಿದೆ. ಅವನು ಅವನ ಮಗಳು ಯಾವ ಕೂಡ ಓಡೋದ್ರೆ ಏನಾಗತ್ತೆ?
ಹೌದು ಹೌದು.
ಕರೆಕ್ಟಾ? ಹಾಂ, ಒಪ್ಕೋ ಅದನ್ನು.
ಆ, ಬರ್ಲಿ ಜೋರ ಚಪ್ಪಾಳೆ.
ಅಲ್ಲ ಅಲ್ಲ, ನಾವು ನೋಡ್ರಿ ಅಪ್ಪ.
ಅಪ್ಪರ ನುಡಿಮುತ್ತ ತತ್ವಾನ ಹೇಳ್ಯಾರ, ಬಟ್ ಪ್ರತಿಯೊಬ್ಬರು ಕಲಾವಿದರು ಹೇಳೋದು ಅಷ್ಟೇ, ಯಾರು ಅಶ್ಲೀಲ ಗೀತೆ ಹಾಡಬೇಡ್ರಿ.
ಹಾಂ,
ಇವತ್ತು ನಮ್ಮ ಮನೆಯೊಳಗೆ ಫ್ಯಾಮಿಲಿ ಇರ್ತಾರ, ಇನ್ನೊಬ್ಬರ ಮನೆಯೊಳಗೆ ಫ್ಯಾಮಿಲಿ ಇರ್ತಾರ.
ನೀ ಏನು ಒಂದು ಮಾತು ಹೇಳಿದಲ್ಲ ಅದನ್ನು ಭಾಳ ಹಿಡಿಸಿದ್ ನಾನು.
ಹಾಂ ಹೇಳಿ.
ಯಾಕಂದ್ರೆ ಒಬ್ಬ ಕಲಾವಿದಿಗೆ ಒಪ್ಕೊಳ್ಳುವಂಥ ಮನಸ್ಥಿತಿ ಇರುತ್ತಲ್ಲ, ಅವ ನಿಜವಾದ ಕಲಾವಿದರು. ಅವರು.
ಹೌದು.
ನೀವು ಒಂದು ಮಾತು ಹೇಳಿದೆ, ಅಪ್ಪಾಜ ಹಿಂದಿಂದ ಎಲ್ಲ ಮರೆತು ಬಿಟ್ಟಿನಿ ನಾನು, ಇನ್ನು ಮೇಲೆ ಚಲೋ ಹಾಡ್ತೀನಿ ಅಂದಲ್ಲ, ಅವಾಗ ನೀ ನನ್ನ ಮಠದ ಮಗಳಾದಿ.
ಬರ್ಲಿ ಜೋರ ಜೋರ ಚಪ್ಪಾಳೆ.
ಅವತ್ತ ಹೇಳಿದ್ ನಾನು, ಏ ಆಕಿನ ಕರೆಸ್ಲೆ ಅಂತ ಹೇಳಿದ ಅವಂಗ, ಅನ ಇವಂಗ ವೀರೇಶ್ಗೆ ಇವಂಗ, ನೀ ಏನ್ರ ಹಂಗೈತಿ ಅಂದ್ರೆ ಏ ಬ್ಯಾಡ್ಲೆ ಅಪ್ಪ, ಯಾರು ಟಿವ್ಯಾಗ ತಂದ್ಗಿಂತಾರ ನನ್ನ ಮಗನ.
ಅಪ್ಪರ ಅಪ್ಪಾಜಿ ಅಪ್ಪಾಜಿ ಒಂದು ನಿಮಿಷ.
ಅಜ್ಜರ ಅಜ್ಜರ ತಪ್ಪು ಮಾ ಅಜ್ಜರ ತಪ್ಪು ಮಾಡಿದವನಿಗೆ ತಿದ್ದುಕೊಳ್ಳೋ ಶಕ್ತಿನೂ ಕೊಡೋರು ನೀವಲ್ಲ.
ನೆಕ್ಸ್ಟ್ ಕೇಳಿ ಒಂದು
ತಿದ್ದುಕೊಳ್ಳೋ ಮನಸ್ಥಿತಿ ನಮಗಿತ್ತಂದ್ರೆ
ಅವ್ ನೀನು ನೀ ತಿಳ್ಕೊಂಡು ಇನ್ನೊಬ್ಬ ಒದರ್ಲೆ ಅವ ಸ್ವಾಮಿದ ಅವನಿಗೇನು ಅಂತಾರ ಮಕ್ಕಳು, ಒದರ್ವಲ್ಲ ನಮ್ದು ಮಾಡೋಣ ಅಂತಾರ.
ಹಂಗೆ ಹಂಗೇನ್ರಿ ಅಜ್ಜರ. ಕೆಲವೊಂದು ಕೆಲ ಕೆಲವೊಂದು ಶಿಷ್ಯಂದ್ರನ್ನ ಅವ್ರ ದಾರಿಗೆ ಹೋಗಿ ತಿದ್ದುವಂಥ ಶಕ್ತಿ ನಿಮ್ಮ ಹತ್ರ ಐತಿ, ಸಾಕಪ್ಪ.
ಏ ಇರ್ತಾರ ಅಂಥ ಮಂದಿನೂ ಐತೆ.
ಇದಕ್ಕಿಂತ ದೊಡ್ಡದೇನು
ಏನಿಲ್ಲ, ನಾವೇನಂತೀವಿ, ನಿಮ್ಮ ಒಂದು ಇದು ಏನಪ್ಪ ಅಂದ್ರೆ ಮನರಂಜನೆ ಮನರಂಜನೆ ಏನಿರುತ್ತಲ್ಲ ಅದು ಸಮಾಜಕ್ಕೆ ಮಾರಕ ಆಗಬಾರ್ದು, ಮಾದರಿ ಆಗ್ಬೇಕು ಅನ್ನೋದು ನಾವು ಅಷ್ಟೇ.
ಹಾಂ, ಹೌದು
ಕರೆಕ್ಟಾ?
ಹೌದ್ರಿ ಅಜ್ಜ. ಆದ್ರೆ ಕೆಲವೊಂದು ನಮ್ಮ ಆಡು ಭಾಷೆಗಳಂತ ಬಂದಾಗ ನಮ್ಮ ಆಡು ಭಾಷೆಗಳಲ್ಲಿ ಹಾಡುವಂಥ ಕೆಲವೊಂದು ಜಾನಪದಗಳು, ಎಲ್ಲ ಅಂತ ಹೇಳಲ್ರಿ, ಕೆಲವೊಂದು ಜಾನಪದಗಳು ಎಷ್ಟು ಸಂಸಾರಗಳನ್ನು ತಿದ್ದುತ್ತಾವು.
ಹೌದು.
ಹೌದಲ್ರಿ ಅಜ್ಜಾರ್?
ಮತ್ತೆ ಈಗ ನೋಡಿ, ಗೀಗಿ ಪದ ಅಂತದವು, ಸೋಬಾನ ಪದಗಳಂತದವು, ಬೀಸುಕಲ್ ಪದಗಳಂತವು.
ಅದ್ರ ಅದ್ರೊಳಗೆ ಅದಾವು.
ಹಾಂ, ಅವೆಲ್ಲ ಅವೆಲ್ಲ ಹೋಗಿ ಟ್ಯಾಕ್ಟ್ರಿ ಪದಗಳು ಬಂದವು, ರಿಕ್ಷಾ ಪದಗಳು, ಟ್ಯಾಕ್ಟ್ರಿ ಪದಗಳು.
ಹೌದು, ರಿಕ್ಷಾ ಬಿಸುಕಲ್ ಪದ ನಾ ಹಾಡ್ತೀನಿ ರೀ, ಒಂದರ ನುಡಿ ನೆನಪದಾವ ನಿಮ್ಮ ಹುಡುಗ.
ನಿನಗ ನಿನಗೆ ಬರ್ತಾ ಚಂದ ರೊಟ್ಟಿ ಮಾಡಕ ಬರಲ್ಲ, ಮತ್ತೆ ಬಿಸಿಕಲ್ ಪದ ಗೊತ್ತದ.
ತಡ್ರಿ, ನಾವು ರೊಟ್ಟಿ ಮಾಡಬಾರ್ದಂತ ಹೇಳಿ ಈಗ ಆಲ್ರೆಡಿ ಮಿಷನ್ಗಳು ಬಂದವು, ರೊಟ್ಟಿ ಮಾಡಬಾರ್ದಂತ.
ಎದಕ್ಕ ಅದಕ್ಕೆ ಹೇಳಕತ್ತೀರಣ್ಣ, ನೀವು ಯಾವಾಗ ರೊಟ್ಟಿ ಬಡಿಯೋದ್ ಬಿಟ್ಟು ಯಾವಾಗ ನಡ್ಸಕತ್ತಿದ್ರಿ ನಿಮ್ಮ ಚಪ್ಪಾಳೆ ಆವಾಗ ಹೋಗ್ಯಾವ.
ಆದರೂ ನಾವು ಹೌದು ಯಾರು
ಹೆಣ್ಮಕ್ಳ ಚಪ್ಪಾಳೆ ಅವಾಗ ಹೋಗ್ಯಾವ, ಹೆಣ್ಮಕ್ಳ ಚಪ್ಪಾಳೆ.
ಅಯ್ಯೋ ಹಿರಿಯರಿಗೆ ಈಗಿನವರೆಗೂ ಲಟ್ಟಿಸ್ಕೊಡೋದು ಅವಶ್ಯಕತೆ ಇರುದಿಲ್ಲ, ಅವ್ರಿಗೆ ಬಡ್ದ ಕೊಡ್ಬೇಕು, ದಪ್ಪಿದ್ರು ಮಾಡ್ತೀವಿ ನಾವು.
ಯಾರಿಗೆ ಯಾರಿಗೆ ಗಂಡಗೆ ಬಡದು ಕೊಡ್ಬೇಕನ?
ಪಲ್ವಿ ಮೇಡಮ,
ಹಿರಿಯರ ಮಾ
ಹಂಗೆ ಹೇಳ, ರೊಟ್ಟಿ ಬಡಿ ಅಂತ ಹೇಳ, ಮತ್ತೆ ಗಂಡಗೆ ಬಡದು ಕೊಡೋ ಮಕ್ಕಳವ.
ಮೇಡಮ, ನಮ್ಮ ಆಧಾರ್ ಕಾರ್ಡ್ ಮಂದಿ ನಿಮ್ಮ ಮಂದಿ
ಹೇಳ್ರಿ.
ಹಾಡು ಹಾಡ್ರಲೇ ಸಾಕು ಅವಂಗ
ಹಾಂ
ಅಪ್ಪಾಜಿ ಒಂದು ನಿಮಿಷ ಅಪ್ಪಾಜಿ,
ಹಾಡ.
ಹಾಂ
ನಿಮ್ಮ ಆಧಾರ್ ಕಾರ್ಡ್ ಮಂದಿ ಯಾಕ ಗಪ್ ಕುಂತಾರ, ನಿಮ್ಮ ಮಂದಿ ಉರುಪ ಇಲ್ಲ. ಯಾಕಂದ್ರೆ ನಿಮ್ಗೋಸ್ಕರ ನಾವು ಫ್ರೀ ಮಾಡಿ ಬಸ್, ನಾವು ರೊಕ್ಕ ಕೊಟ್ಟು ಹೋಗ್ತೀವಿ, ನಿಮ್ಗ ಫ್ರೀ ಮಾಡಿವಿ, ನಿಮ್ದು ಜೋಶ್ ಇರ್ಬೇಕು. ಬರ್ಲಿ ಜೋರ ಚಪ್ಪಾಳೆ.
ಏ ತಡಲಿ ನಿಮ್ಮವ್ರು ಎತ್ ಫ್ರೀ ಮಾಡ್ರಿಲ್ಲ,
ಬರ್ರಿ ಅವ.
ಅವನಪ್ಪ
ಹಾಂ
ತಡೀಲೆ ಎರಡು ಸಾವಿರ ರೂಪಾಯಿ ಕೊಟ್ಟಿರ ಫ್ರೀ
ಹಾಂ
ಹಾಂ ಹೌದ್ರಿ
ಹಾಂ, ಅದ ರೊಕ್ಕನ ಮೊದಲು ಹ್ಯಾಂಡ್ರಿ ಕೊಟ್ಟಿದ್ರೆ ಅವ್ರ್ಯಾಕೆ ಫ್ರೀ ಅಡ್ಡಾಡ್ತಿದ್ರು ನಿಮ್ಮವ್ರ ಗಂಡು ಮಕ್ಕಳು?
ಅಪ್ಪಾಜಿ, ಅಲ್ಲ ಎರಡು ಸಾವಿರ ರೂಪಾಯಿ ಮತ್ತೆ ಆಧಾರ್
ಹೌದಿಲ್ಲ, ಗಂಡ್ರ ಮನ್ಯಾಗ ಖರ್ಚು ಕೊಟ್ಬಿಟ್ಟಿದ್ರು ಅವ್ರ ಯಾಕೆ ಫ್ರೀ ಅಡ್ಡಾಡ್ತೀರ ಆಧಾರ್ ತಗೊಂಡು? ನಿಮ್ಮ ರೊಕ್ಕನ ತಗೊಂಡು ಹ್ಯಾಂಡ್ರಿ ಕೊಡಕತ್ತಾರ ನಿಮ್ಮ ಅವ್ರು ತಿಳ್ಕೊರಿ.
ಅಪ್ಪಾಜಿ ಮತ್ತೆ ಒಳ್ಳೆ ತಿರ್ಗಾ ನಾವು ಕೊಡ್ತೀವಿ, ಯಾಕಂದ್ರೆ ನಮ್ಮ ಹುಡುಗರು ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ತಾರ.
ಅಜ್ಜರ thanks.
ಇಲ್ಲ ನೋಡ್ಬೇ ಬಾಯಿಲೆ ಸಿದ್ದನ ಕೊಳ್ಳ ಅಜ್ಜ ಅಂದ್ರ
ಏ ಯವ್ವ ಬಾಯಿಲೆ
ಹಾಂ
ಕೇಳಿಲ್ಲ, ಹೆಣ್ಣು ಗಂಡ ಭೇದ ಭಾವ ಇಲ್ಲ, ಸಮಾನತೆ ಆಮನ ನ್ಯಾಯ ಇದ್ದಲ್ಲಿ ಸಿದ್ದನ ಕೊಳ್ಳ ಅಜ್ಜ ಇರ್ತಾನೆ. ಕರೆಕ್ಟನ?
ಆಯ್ತು.
ಒಂದು ನಿಮಿಷ
ನಾ ಇಲ್ಲ ಅಜ್ಜಾರಿಗೆ ಒಂದು ನಾ ಪ್ರಶ್ನೆ ಕೇಳಬೇಕು ಪ್ರೀತಿ ಮತ್ತು ಯಾರು ಬೇ ಯಾರೂ ಬೇಜಾರಾಗಬಾರ್ದು.
ಕೇಳು ಕೇಳು, ಏನ್ ಕೇಳು ಕೇಳು. ಇಲ್ಲ ಇಲ್ಲ,
ಕೆಲವೊಂದು ದೇವಸ್ಥಾನದ ಮೇಲೆ ಅಶ್ಲೀಲ ಚಿತ್ರ ಚಿತ್ರಗಳನ್ನು ಕೆತ್ತನೆ ಮಾಡಿರ್ತಾರೆ, ಯಾಕೆ ಮಾಡ್ತಾರೆ? ಅದು ದೇವರಿಗೆ ಮತ್ತು ಭಂಗ ತರುವಂಥದ್ದು, ಅದು ಅದನ್ನ ಯಾಕೆ ಮಾಡ್ತಾರೆ?
ಬರಬರೇ ಬರಬರೇ ಅಂತ ಹೇಳೋಣ.
ಇದು ಇದು ತಡ್ರಿ, ಇದು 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 ನೋಡ್ರಿ, ಭಕ್ತರಿಗೆ ಕೇಳುವಂಥ ಕ್ವಶನ್.
ತಡಿ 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 ತಡಿ, ಅಪ್ಪರ ಯವ್ವ ತಡಿ ತಡಿ ಯವ್ವ ತಡಿ
ಕೇಳಿ ತಪ್ಪೇನೈತಿ? ಹಾಂ ಹ್ಞೂ
ನೀ ಹೇಳೋದು ಕರೆಕ್ಟ್ ಐತಿ.
ತಡಿ ತಡಿ ತಡಿ,
ಅಶ್ಲೀಲ ಕೆತ್ತನೆಗಳೇ ಮಾಡಿರ್ತಾರಲ್ಲ, ಅದಕ್ಕೆ ದೃಷ್ಟಿ ನಿಂದ ಹೋಗ್ಬಾರ್ದು, ಸೀದಾ ದೇವಸ್ಥಾನಕ್ಕೆ ಹೋಗ್ಬೇಕು, ದೇವ್ರಿಗೆ ಹೋಗ್ಬೇಕು.
ಹ್ಞೂ
ನಿನ್ನ ದೃಷ್ಟಿ ಅಲ್ಲೇ ಹೋಗುತ್ತ?
ಅಲ್ಲಿ ಯಾಕೆ ಹೋಗ್ಬೇಕು?
ದೇವ್ರ ಮೂರ್ತಿ ಮ್ಯಾಗ ಹೋಗಿ ನಿನ್ ದೃಷ್ಟಿ, ಅಲ್ಲಾಗ ಹೋಗುತ್ತೆ ನಿನ್ ದೃಷ್ಟಿ.
ಹೌದಲ್ರಿ?
ಹೌದಿಲ್ಲ?
ಹೌದಲ್ರಿ?
ಹ್ಮ್.
ನಾವು ಹಾಡುವಂಥ ಹಾಡುಗಳು ಚಲೋದನ್ನು ನಿಮ್ಮ ಮೈಂಡಲ್ಲಿ ತಗೋರಿ, ಕೆಟ್ಟದನ್ನು ತೆಗೀರಲ್ಲ.
ಯಾವುದು ಚಲೋದು ಯಾವ್ದೈತೆ?
ಹಾ,
ತೆಗ್ಯಾಕಿಲ್ಲ ಇಲ್ಲ ಅದ್ರಾಗ ವಿಶ್ವ ಅವಾರ್ಡ್ ಅವು.
ಎಲ್ಲ ಫುಲ್ ತುಂಬಿದಾವ, ಎಲ್ಲ ಪ್ಯಾಕ್ ಆಗ್ಯಾವ.
ಎಲ್ಲಿ ಒಂದು ಸೆನ್ಸರ ಇಲ್ಲ ಅದ್ರಾಗ. ಯಾಕಪ್ಪ
ಬಿಟ್ಟಿದ್ದವ ಬಿಟ್ಟಿಲ್ಲ, ಎಲ್ಲ ಫುಲ್ ಆಗ್ಯಾವ.
ಏನಿರ್ತೈತಿ ಅದ್ರಾಗ? ತೆಗಿಯುವಂಥದ್ದು ಏನಿಲ್ಲ, ಹೆಣ್ಣು ಮಟ್ಟ ಅದೈತಿ, ಹೌದಿಲ್ಲ? ಹಾ
ಓಕೆ ರೀ ಅಜ್ಜಾರ, ಮತ್ತೆ ಆಮೇಲೆ ಅಜ್ಜಾರ ಮಾತಾಡ್ತೀನಿ. ಹಾ
ಮಾತಾಡಿ ನೀನು.
ಆಮೇಲೆ ಕಾಮಿಡಿ ಸ್ಕಿಟ್ ಇರ್ತೀವಿ ಖಂಡಿತವಾಗಿ.
ಹಾ ಈಗ ನನ್ನ ಕಲಾವಿದರು ಭಾಳ ಮಂದಿ ಇದಾರೆ, ಎಲ್ಲರೂ ಒಂದೊಂದು ಸಾಂಗ್ ಹಾಡಿ, ಆಮೇಲೆ ಮತ್ತೆ ಅಜ್ಜಾರ ಕಾಡ್ತೀನಿ.
ಬರ್ಲಿ. ಆಮೇಲೆ ನಾವು ಅವರು ಒಂದು ಜುಗಲ್ ಬಂದಿ ಕಾಮಿಡಿ ಮಾಡ್ತೀವಿ ನಿಮ್ಗೋಸ್ಕರ.
ಇಲ್ಲ, ನಾನು ಇಷ್ಟು ದಿನ ನಿನ್ನ ಜೋಡಿ ಮಾಡೀನಿ, ಅಜ್ಜಾರ ಕಾಡ್ತೀನಿ.
ಆ ಕಾಡು.
ಹ್ಞೂ, ನಾನು ಹೆಂಡತಿನ ಗಾಳಿಲ್ಲ, ನೀನೇ ನಾನು ಸಂಸಾರ ಸ್ವಾಮಿ ಆಗಿದ್ದೀನಿ ಅಂತ ಭಾಳ ಬೆಚ್ಚಾಗೈತೆ ನಂದು. ಸನ್ಯಾಸಿ ಸ್ವಾಮಿ ಇದ್ರೆ ಹೆಣ ಹತ್ತಿರ್ತಾರೆ ನನಗೆ. ಯಾಕಲೇ ಸಂಸಾರ ಸ್ವಾಮಿ ಇದೀನಿ ನಡ್ದೈತೆ.
ಹಲೋ ಹಲೋ ಈಕೋ.